ನಾನೇನು ತಪ್ಪು ಮಾಡದ್ನಾ? ಸೆಲ್ಫಿ ಏನಾಗೋಯ್ತು?
ಫೋಟೋ ಡಿಲೀಟ್ ಮಾಡಿ ಏನಕ್ಕೆ ಫೋಟೋ
ಬೇಡ, ಡಿಲೀಟ್ ಮಾಡಿ.
ಯಾಕೆ ಅಣ್ಣ? ನೀವೆಲ್ಲ ನೋಡಿದ್ರೆ ಚೆನ್ನಾಗಿದ್ದೀರಣ್ಣ, ಅದಕ್ಕೆ ನಾನು ಹಿಡಿದು.
ಯಾಕೆ ವಿಡಿಯೋ ನೋಡ್ತಾ ಇದ್ದೀರಾ? ಹಾ, ಆಫ್ ಮಾಡು.
ಡಿ ಬಾಸ್ ಅವ್ರದ್ದು ಒಂದು ಡೈಲಾಗ್ ಹೇಳಿ.
ಯಾರ
ಡಿ ಬಾಸ್ದು.
ಡಿ ಬಾಸ್ ಅಂದ?
ಹಾಂ, ಜೈ ಡಿ ಬಾಸ್ ಹೇಳಿ.
ನಮ್ ನಂದದ್ರ ಬರೋ ಹೊತ್ತಿಗೆ ನಂದೇ ಅವ್ವ ಬಂದ್ ಎಸಂದೆ ಅದು.
ಹಾಂ, ಎಷ್ಟದದು? ಹಾಂ ಹಾಂ,
ಯಾ ಹಿಡ್ಕೊಂಡು ಹೋಗ್ಲಿ.
He is the biggest criminal. He is the biggest businessman. This is the biggest.
ಏನಕ್ಕೆ ಫೋಟೋ ಹಿಡಿದ್ಯಾ?
ಹಿಡಿಬಾರ್ದಾ?
ಏನಕ್ಕೆ?
ಸುಮ್ಮನೆ ಚೆನ್ನಾಗಿದ್ದೀರಿ ನೋಡಕ್ಕೆ, ಅದಕ್ಕೆ
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ ನೋಡಕಣ ಅಣ್ಣ,
ಬೇಡ ಬೇಡ, ಡಿಲೀಟ್ ಮಾಡು.
ಚೆನ್ನಾಗಿದ್ದೀರಣ್ಣ.
ಏಯ್ ಫೋಟೋ ಫೋಟೋ ಡಿಲೀಟ್
ಅಲ್ಲಿ ನೋಡಿ, ನಾನೇನು ತಪ್ಪು ಮಾಡದ್ನಾ? ಸೆಲ್ಫಿ ಏನಾಗೋಯ್ತು?
ಫೋಟೋ ಡಿಲೀಟ್ ಮಾಡಿ ಏನಕ್ಕೆ ಫೋಟೋ
ಬೇಡ, ಡಿಲೀಟ್ ಮಾಡಿ.
ಯಾಕೆ ಅಣ್ಣ? ನೀವೆಲ್ಲ ನೋಡಿದ್ರೆ ಚೆನ್ನಾಗಿದ್ದೀರಣ್ಣ, ಅದಕ್ಕೆ ನಾನು ಹಿಡ್ದಿದ್ದು.
ನಾವು ಗಾರೆ ಕೆಲಸ ಮಾಡೋರು.
ಬಾ, ನಾನು ಚೆನ್ನಾಗಿದ್ದೀನಿ ತೋರಿಸ್ತೀನಿ.
ಇರೀರಿ, ಆಯ್ತು, ಇಲ್ಲಿ ಮಾತಾಡಿ ಆಯ್ತು. ಹೊಡ್ಗು ಅಲ್ಲಿ ಅಲ್ಲಿ ಕರ್ಕೊಂಡು ಹೋಗಿ ಹೊಡೆದ್ಬಿಟ್ರೆ ನನಗೆ
ಫೋಟೋ ಡಿಲೀಟ್
ಬಿಡಿ ಅಣ್ಣ.
ಯಾರ್ಕನ ಫೋಟೋ ಹಿಡ್ಕೊ.
ಇಲ್ಲ ಅಣ್ಣ, ಇವಾಗ ಏನಣ್ಣ ಆಗೋಯ್ತು? ಇವಾಗ ಏನಣ್ಣ ತಪ್ಪು ಮಾಡಿದೆ?
ಹೇಳ, ಡಿಲೀಟ್ ಮಾಡಪ್ಪ ಫೋಟೋನ.
ಏ ಚೆನ್ನಾಗಿದ್ದೀರಾ ಅದಕ್ಕೆ.
ಬೇಡ ಬೇಡ, ಡಿಲೀಟ್ ಮಾಡಿ ನೀನು.
ಇರಿ ಇರಿ, ಆಯ್ತು, ಹೊಡೆಯೋಕೆ ಬರ್ತೀರಲ್ಲ ಅಣ್ಣ.
ಫೋಟೋ ಡಿಲೀಟ್ ಮಾಡ.
ಸೀನಣ್ಣ, ಸೀನಣ್ಣ, ನಮ್ದು ಏನ್ ಗೊತ್ತಾ, ನಮ್ಮ ಪ್ರಾಬ್ಲಮ್ ಏನ್ ಗೊತ್ತಾ?
ಏನು ಡಿಲೀಟ್?
ಮರ್ತೋಗ್ಬಿಟ್ಟೆ.
ಫಸ್ಟ್ ಡಿಲೀಟ್ ಮಾಡು.
ಏನ್ ಹೇಳ, ಹೇಳಲೇಬೇಕಾ?
ಏನ್ ಹೇಳು?
ಅಲ್ಲ ಅಲ್ಲಿ ಅಲ್ಲಿ ನೋಡಿ ಅಣ್ಣ, ಕಾಮಿಡಿ ಪ್ರೋಗ್ರಾಮ್ ಇದೆ ನಮ್ದು. ಬಕ್ರಾ ಮಾಡಿದ್ದು, ಸಾರಿ. ಹಾಯ್ ಮಾಡಿ ಅಲ್ಲೋಗಿ
ಏನ ಇದೆಲ್ಲ ಒಂದು
ತಿರ್ಗಣ ಅಲ್ಲಿ ನೋಡಿ.
ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಯಾರನ್ನ ಏನನ್ನ ಮಾಡ್ಬಿಟ್ಟು ನಮ್ಮ ಮೇಲೆ ತೆಗ್ರ, ನಾವೇ ಗಾರೆ ಕೆಲಸ ಮಾಡೋರು.
ಹಾ, ಏನ್ ಮಾಡ್ತಾರಣ್ಣ, ಏನೋ ಮಾಡ್ಬಿಟ್ರ.
ಏ ಪಲ್ಲಣ್ಣ, ಬೇರೆ ಏನಾನ ತಪ್ಪು ನಮ್ಮವ್ರು ಅನ್ಕೊಬಿಟ್ರೆ.
ಹಂಗಿಲ್ಲ, ಏನಕ್ಕೆ ಅದೆಲ್ಲ?
ಹಾ ಸರಿ ಅಣ್ಣ, ಆಯ್ತು, ಎಲ್ಲರೂ ಸೇರಿ ಹಾಯ್ ಮಾಡಿ, ಒಂದು ಹಾಯ್ ಮಾಡ್ಬಿಡಿ. ಸಾರಿ. ಹಾ,
ಏನದು? ಏನ್ ಬ್ರೋ ಅದು?
Hey, y'all, come look at this.
ಅಣ್ಣ, ಯಾವ ಲ್ಯಾಂಗ್ವೇಜ್?
ಕ್ಯೂ ವಿಡಿಯೋ ವಿಡಿಯೋ ಕ್ಯೂ.
ಯಾಕೆ ವಿಡಿಯೋ ನೋಡ್ತಾ ಇದ್ದೀರಾ? ಆಫ್ ಮಾಡು, ಆಫ್ ಮಾಡು. ಎಷ್ಟು? ಹೌದು, ವಿಡಿಯೋ ಯಾಕೆ ನೋಡ್ತಾ ಇದ್ದೀರಾ?
ಬಾರಿ.
ಯಾಕೆ ವಿಡಿಯೋ ನೋಡ್ತಾ
ಏನಾಗಿದೆ? ಮಾತ್ ಬರಲ್ವಾ?
ಬರಲ್ಲ ನಿಮಗೆ? ಯಾಕೆ
ಏನು ಮಾತ್ ಬರಲ್ವಾ?
ವಿಡಿಯೋ ನಮ್ದು Nanu Tharle ಅಂತ ಯೂಟ್ಯೂಬ್ ಚಾನಲ್ ಇದೆ, ಸರಿನಾ? ತಮಾಷೆ ಮಾಡಿದ್ದು, ಸಾರಿ. ಹಾಯ್ ಮಾಡ್ಬಿಡಿ ಬ್ರೋ ಎಲ್ಲ.
ಯಾವ್ದು ಯೂಟ್ಯೂಬ್ ಚಾನಲ್?
Nanu Tharle ಅಂತ ನೋಡಿ.
ನಾನು
Nanu Tharle. ಸರಿ ಬ್ರೋ, ಸುಮ್ಮನೆ ಅಷ್ಟೇ ಸೆಲ್ಫಿ ರಿಯಾಕ್ಷನ್.
ಬಂದ ಬಂದ ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ.
ಪ್ರತಿದಿನ ನಾನು ಕುಡಿವೆ ನಿನ್ನ ನೆನಪಲ್ಲಿ.
ಇವರು ಯೂಟ್ಯೂಬ್ ಚಾನಲ್ ಮಾಡ್ರಿ ಇವರು.
ಕಾಮಿಡಿ ಮಾಡಿದ್ದು,
ಕಾಮಿಡಿ ಇದು ಕಾಮಿಡಿ ಇದು ನಾ ಯೂಟ್ಯೂಬ್ ಚಾನಲ್ ಕಾಮಿಡಿ ಮಾಡಿದ್ವಿ
ಯೂಟ್ಯೂಬ್ ಚಾನಲ್ ಇದೆ, ಕಾಮಿಡಿ ಮಾಡಿದ್ದು.
ಸರ್.
ಹಾಯ್ ಮಾಡಿ ಅಲ್ಲಿ, ಅಲ್ಲಿ ಕ್ಯಾಮ್ರಾ.
ಕಾಮಿಡಿ ಅಂತಂದ್ರೆ ಅಲ್ಲಿ ಮುಂದೆ ಆ ಮತ್ತೆ ಅದನ್ನೇ ಗೊತ್ತಲ್ಲ ನನಗ.
ಹಾ
ಯಾರ್ ತೆಗಿ ನೋಡು ಇಲ್ಲಿ.
ಹಾ
ಏ ಏ ಯೂಟ್ಯೂಬ್ ನೋಡಲ್ಲ ನೀನು, ನೋಡ
ಒಂದ್ ಡೈಲಾಗ್ ಕೊಡಿರಿ ಹಂಗೆ ಹಂಗೆ ಮಾತಾಡ್ಕೊಂಡು.
ಎಂದ ಎಂದ ನೋಡ
ಏನು ಡೈಲಾಗ್ ಕೊಡಿರಿ ಹಂಗೆ. ಹಾ ರೆಡಿ.
ಸರ. ಏಯ್
ಮುದ್ದೆ ಉಂಡ್ರೆ ಮುದ್ದೆ, ಸೊಪ್ಸಾರು.
ಹಾ ಹಾ
ನಾನ್
ಗೌಡ್ರು ಗೌಡ್ರೆ,
ಹಾ
ಹಾ
ಗೌಡ್ರ ತರ ಇರ್ಬೇಕಷ್ಟೇ.
ಹಾ ಅಷ್ಟೇ.
ಹಾ ನಾನು ಉಣೋದು ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಪುಂಡ ಪಲ್ಯ.
ಆಮೇಲೆ ಹಾ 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 ಹಾ
ನಮ್ಮ ಗುಲ್ಬರ್ಗ ನಮ್ಮದು ಮುದ್ದೆ ತಿನ್ನೋದು ಗೊತ್ತಿಲ್ಲ. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಪುಂಡ ಪಲ್ಯ, ಓಕೆನಾ?
ಓಕೆ. ಹಾ
ಮುದ್ದೆ ಊಟ ಉಣ್ಬೇಕು, ಸೊಪ್ಪಿ ಸಾರು ಉಣ್ಬೇಕು.
ನಮಗ್ ಗೊತ್ತಿಲ್ಲ ಅದು. ಮಗ್ಗಿ ಜೋಳದ ನುಚ್ಚು, ಮಗ್ಗಿ ಸಾರು.
ಹಾ ಹಾ ನಿಮ್ಗೆ ಯಾವ ಹೀರೋ ಇಷ್ಟ?
ಆ
ಯಾವ ಹೀರೋ ಇಷ್ಟ ನಿಮಗೆ?
ನಮ್ಮ ದರ್ಶನ ನನ್ನ ಹೆಸರು ಇಟ್ಕೊಂಡಿದ್ದೀನಿ ಕೆಂಚ ಅಂತ.
ಹಾ, ನಿಮ್ಗೆ ಹೀರೋ ಹೀರೋ ಫಿಲಮ್ ಹೀರೋ ಯಾರು ಇಷ್ಟ?
ಯಾರ ಫಿಲಮ್ ಅಂದ್ರೆ ನಮ್ಮ ದರ್ಶನ.
ಯಾ ಅವ್ರದ್ದೊಂದು ಡೈಲಾಗ್ ಕೊಡಿರಿ.
ಹೆಂಗ್ ಕೊಟ್ಟು ಕೊಡ್ಬೇಕು?
ದರ್ಶನ
ದೊಡ್ಡ ತಟ್ ನಿಂತ್ಕೊಂಡ್ರೆ
ಹಾ
ಅದು ಹೆಂಗ ಕೇಳ ಸರ್, ನೀವೊಂದು ಏನಾರು ಹೇಳ್ತಾರಂದ್ರೆ ನೂರು ರೂಪಾಯಿ ಖರ್ಚಾತ್ ನೋಡಿ ಈಗ.
ನೀವ್ ಹೇಳಿ ಫಸ್ಟ್ ಡೈಲಾಗ್ ಹೇಳಿಲ್ಲ,
ಆ ಡೈಲಾಗ್ ಎಲ್ಲ ನಾವು ಹೇಳಕ್ಕಾಗಲ್ಲ ಈಗ.
ಸರ್ ಈ ಕಡೆ ತಿರ್ಸಿ.
ಹೇಳಿ. ಹಾ ಹಾ, ಇವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ.
ಅಲ್ಲಿ ಕ್ಯಾಮ್ರಾ ಇಟ್ಟಾರ ಗೊತ್ತಲ್ಲ ನಿನಗ, ಅಲ್ಲಿ ಏ ಹಿಂಗೆ ಮಾಡಿ ಯಾಮರ್ಸ್ತಾರ ನನಗ.
ಹಾ ಹಾ ಸರಿ ಹೇಳಿ.
ಮಂಡ್ಯದವರು, ನಾವು ಮಂಡ್ಯದವರು, ನಾವು
D boss
sir ಈಗ
ರಾಗಿ ಮುದ್ದೆ ಸೊಪ್ಪು
D boss
ಇಷ್ಟು ಮಾಡ್ತೀವಿ ನಾವು, ಇಷ್ಟು ಮಾ
ಸಾರು ತಿನ್ಕೊಂಡು ನಿಂತಿರೋದು.
D boss ಅವ್ರದ್ದು ಒಂದು ಡೈಲಾಗ್ ಹೇಳಿ.
ಯಾರ
ಡಿ ಬಾಸ್ದು.
ಡಿ ಬಾಸ್ ಅಂದ
ಹಾ, ಜೈ ಡಿ ಬಾಸ್ ಹೇಳಿ.
ನಮ್ ನಂದದ್ರ ಬರೋ ಹೊತ್ತಿಗೆ ನಂದೇ ಅವ್ವ ಬಂದ್ ಎಸಂದೆ ಅದು.
ಹಾ, ಎಷ್ಟದು? ಹಾ ಹಾ ಹಾ, ಇರ್ಲಿ ಇರ್ಲಿ
ಹಾ
ನಾನೇನು ದೇವದಾಸನಲ್ಲ, ನನ್ನಂತ ಪ್ರೇ.
ಇರ್ಲಿ ಇರ್ಲಿ ಹೇಳಿ. ಹಾ, ನೀ ಬ ನೀ ಬರೋವರೆಗೂ ನಿಮ್ದವ.
ದರ್ಶನ್ ಇಲ್ಲಿ ಒಂದು ನಾವು ಒಂದ ಮಾತಾಡ್ತಾರೆ.
ಹಾ ಹೇಳಿ.
ನಂದು ನಾ ಇಬ್ಬನ್ ನಮ್ಮ ಮಗನ ಒಂದು ನಂದೇ ಸೇಮ.
ಹಾ,
ಬರ್ರ ಹೊತ್ತಿಗೆ ನಮ್ದಿ ಅವ್ವ,
ಬರೋ ಹೊತ್ತಿಗೆ ಇವ್ರವ ಇವ್ರವ, ಆ ಒತ್ತೋದ್ಮೇಲೆ ಬೇರೆಯವ್ರವ.
ಒಂದ್ ಮೇಲೆ ನಮ್ದೇ ಅವ್ವ.
ಹಾ ಹಾ
ಸರ್ ನಮ್ಗ ಒಂದ್ ಒಂದು ಡೈಲಾಗ್ ಹೊಡಿಬೇಕಂದ್ರ ಗೊತ್ತಲ್ಲ ಸರ್.
ಹಾ, ಏನು ಏನ್ ಬರ್ತದೆ ಹೇಳಿ.
ಸರ್ ತಾಯ್ತ ನೋಡ, ನೀ ಕಿತ್ಕೊಂಡ್ ಹೋಗಿ, ನೀನು ನನ್ನ ಕೊಳ ಕಾಳು ಇದು ನೋಡ, ಕಿತ್ಕೊಂಡ್ ಹೋಗು ಅಷ್ಟೇ, ಆಯ್ತು ಹೋಗು.
ಸರಿ ಅಣ್ಣ, ಆಯ್ತು ಬರ್ತೀರಣ್ಣ. ಹಾ, ಇದಕ್ಕೆಲ್ಲ ನೀವೇ ಉತ್ತರ ಕೊಡಬೇಕು, ಎಲ್ಲ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಸರಿ, ನಿಮ್ಮ ಅಣ್ಣನ್ಗೆ ತುಂಬಾ ದುಃಖ ಆಗ್ಬಿಟ್ಟಿದೆ. ಸರಿ ಅಣ್ಣ, ಒಂದು ಎರಡು ಪೆಗ್ ಜಾಸ್ತಿ ಹೊಡೆದು ಬಿಟ್ಟಿದ್ದಾರೆ. ಪೆಗ್ ಜಾಸ್ತಿ ಹೊಡೆದ್ಬಿಟ್ಟು ಹಾ
ಏನಿಲ್ಲ ಸರ್, ಹೇಳಕಂತ ಕೇಳಿ, ಏನೇ ಆದ್ರೂ ನಿಖಿಲ್ ಕುಮಾರಿಗೆ ಊಟಕ್ಕೆ ಹಾಕಿ ಅಷ್ಟೇ.
ಆ
ನಿಖಿಲ್ ಕುಮಾರಿಗೆ ಊಟಕ್ಕೆ ಹಾಕಿ ಅಷ್ಟೇ.
ಆ
ನಿಖಿಲ್ ಕುಮಾರಸ್ವಾಮಿಗೆ ಓಟು
ನಿಖಿಲ್ ಕುಮಾರಸ್ವಾಮಿಗೆ ಓಟ್ ಹಾಕ್ಬೇಕಪ್ಪ ಎಲ್ಲಾರು ಅಷ್ಟೇ.
ಅಷ್ಟೇ.
ಹಾ, ಆಮೇಲೆ ಹಾ.
ಆಮೇಲೆ ಏನಿಲ್ಲ, ಅದು ಮುಂದದ ನಾವು ನಮ್ಮ ರೈತರುಗಳು ಎಲ್ಲ ನೋಡ್ಕೊತಾರೆ.